ಈ ಪೂರಿ ಬ್ರೇಕ್ಫಾಸ್ಟ್ ಅಂದ್ರೇ ಹಾಗೆ, ಒಂದು ಸಲ ತಿಂದರೆ ಎರಡನೇ ಬೇರೆ ತಿನ್ನಬೇಕು ಅಂತ ಅನಿಸೋದೇ ಇಲ್ಲ. ಮಿಕ್ಕಿರುವಂಥ ಪೂರಿನ ಯಾವುದೋ ಸಾಂಬಾರು ಚಟ್ನಿನೋ ಯಾವುದ್ರಲ್ಲೇ ತಿನ್ಬಹುದು, ಆದರೆ ಅಷ್ಟೊಂದು ಲೈಕ್ ಆಗೋದೇ ಇಲ್ಲ ಅದು. ಆವಾಗ ನಾವು ಈ ಥರ ಸ್ವೀಟನ್ನು ಮಾಡಿದರೆ ಮನೆಯವರೆಲ್ಲ ತುಂಬಾ ಇಷ್ಟಪಡ್ತಾರೆ. ಮಧ್ಯಾಹ್ನ ಅನ್ನ ಸಾಂಬಾರು ಜೊತೆಗೆ ಈ ಒಂದು ಸ್ವೀಟನ್ನು ಮಾಡ್ಬೋದು ಉಳಿದಿರುವಂಥ ಪೂರಿಯಲ್ಲಿ. Makamallpuri ಅಂತ ಕೂಡ ಕರೀತಾರೆ ಇದನ್ನೇ. ನಾನು ಉಳಿದಿರುವ ಪೂರಿಯಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ, ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಈ ಒಂದು ಪೂರಿಗೆ ಸ್ವಲ್ಪ ಫುಡ್ ಕಲರ್ ಹಾಕಿದರೆ ಇನ್ನೂ ಕಲರ್ಫುಲ್ಲಾಗಿ ಬರ್ತಿತ್ತು. ಮನೆಗೆ ಯಾರೂ ಗೆಸ್ಟ್ ಇರಲಿಲ್ಲ, ಹಬ್ಬ ಇರಲಿಲ್ಲ, ಏನೂ ಇರಲಿಲ್ವಲ್ಲ, ಹಾಗೆ ಸುಮ್ಮನೆ ಮಾಡ್ತಾ ಇದ್ದೆ. ಹಾಗಾಗಿ ನಾನು ಯಾವುದೇ ರೀತಿಯಾದ ಕಲರನ್ನು ಯೂಸ್ ಮಾಡಿಲ್ಲ, ನೀವು ಬೇಕಿದ್ದರೆ ಹಾಕಿ. ಇವಾಗ ಇದನ್ನು ಮಾಡೋದನ್ನು ನೋಡೋಣ. ಸ್ವಲ್ಪ ಹುರ್ಗಡ್ಲೆ ಬೇಕಾಗುತ್ತೆ. ಆ ಪೂರಿ ಇದ್ರ ಮೇಲೆ ನೀವು ತೊಗೊಳ್ಳಿ, ಇದಕ್ಕೇನು ಮೆಜರ್ಮೆಂಟ್ ಬೇಕಾಗಿಲ್ಲ, ನಿಮ್ಗೆ ಗೊತ್ತಾಗ್ಬೋದು ಅನ್ಕೊತೀನಿ ನಾನು. ಹುರ್ಗಡ್ಲೆನ ತೊಗೊಂಡು ಪುಡಿ ಮಾಡ್ಕೊಳ್ಳಿ, ಫೈನ್ ಪೌಡರ್ ಮಾಡ್ಕೊಳ್ಳಿ ಪುಟಾಣಿಯಿಂದ. ಇದು ಪೌಡ್ರ್ ಆದಮೇಲೆ ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ, ಜಾಸ್ತಿ ಸಕ್ಕರೆ ಹಾಕೋಕ್ಕೆ ಹೋಗಬೇಡಿ, ಸ್ವಲ್ಪ ಯಾಲಕ್ಕಿ ಕೂಡ ಸೇರಿಸ್ಕೊಳ್ಳಿ. ಇವಾಗ ಇದನ್ನು ಫೈನ್ ಪೌಡರ್ ಮಾಡಿ ಇಟ್ಕೊಂಡ್ಬಿಡೋಣ. ಇದನ್ನು ಸ್ವಲ್ಪ ಬೌಲ್ಗೆ ಸೇರಿಸ್ಕೊಳ್ಳೋಣ ಇವಾಗ. ಆನಂತರ ಪೂರಿಗೆ ಹಾಕೋಕ್ಕೆ ಈಜಿ ಆಗುತ್ತೆ ಅಂತ ನಾನಿಲ್ಲಿ ಡ್ರೈ Coconnet ತೊಗೊಂಡಿದ್ದೆ. ನೀವು ಬೇಕಿದ್ದರೆ ಡ್ರೈ ಫ್ರೂಟ್ಸನ್ನು ಕೂಡ ಯೂಸ್ ಮಾಡಬಹುದು, ಚೆನ್ನಾಗಿ ಬರುತ್ತೆ. ಒಂದು ಸಲ ಯೂಸ್ ಮಾಡಿ ನೋಡಿ. ಇದೇ ಪೂರಿಗಳು ನಾನು ಹಳೆ ವಿಡಿಯೋದಲ್ಲಿ ಪೂರಿ ಮಾಡೋ ರೆಸಿಪಿಯನ್ನು ಹಾಕಿದ್ದೆ, ಆ ಥರನೇ ಪೂರಿ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ, ಹಗುರವಾಗಿ ಪಳ್ಳಾಗಿ ಬರುತ್ತೆ. ಇವಾಗ ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ಸಕ್ಕರೆ ಹಾಕಿ ಅದನ್ನು ಸ್ವಲ್ಪ ಕರಗುವಷ್ಟು ನೀರು ಹಾಕೋಣ. ಇಲ್ಲಿ ಒಂದೆಳೆ ಪಾಕ ನೀವು ತೆಗಿಲೇಬೇಕಾಗುತ್ತೆ. ಒಂದೆಳೆ ಪಾಕ ತಗೊಳ್ಳಿ, ಇಲ್ಲದೆ ಹೋದರೆ ಈ ಒಂದು ಪೂರಿಯನ್ನು ಪಾಕ ಬರ್ದಲೇ ಹಾಗೆ ಹಾಕಿದರೆ ಹಿಟ್ಟು ಥರ ಆಗಿಬಿಡುತ್ತೆ. ಹಾಗಾಗಿ ಪಾಕ ಬಂದರೆ ಏನೂ ಆಗೋದಿಲ್ಲ, ಹೇಗಿದ್ದು ಪೂರಿ ಹಾಗೇ ಇರುತ್ತೆ. ಹಾಗಾಗಿ ಒಂದೆಳೆ ಪಾಕ ತಗೊಳ್ಳಿ ಇದಕ್ಕೆ, ಅಂದರೆ ಚೆನ್ನಾಗಿ ಬರುತ್ತೆ. ಇದಕ್ಕೆ ಸ್ವಲ್ಪ ನಿಂಬು ಸೇರಿಸ್ತಾ ಇದ್ದೀನಿ ನಾನು. ಒಂದು 4 ಡ್ರಾಪ್ಸ್ ನಿಂಬು ಸೇರಿಸಿದರೆ ಸಕ್ಕರೆ ಸೌಂಡ್ ಬರುತ್ತಲ್ಲ, ಒಂಥರ ಕರ್ಕ್ ಕರ್ಕ್ ಅಂತ, ಆ ಥರ ಸೌಂಡ್ ಬರೋದೇ ಇಲ್ಲ. ಈ ಥರ ಹಾಕಿದರೆ ಸ್ಮೂತಾಗಿರುತ್ತೆ. ಒಂದು 4 ಹನಿ ಹಾಕಿ ಲೆಮನ್ ಇದ್ದರೆ ಚೆನ್ನಾಗಿ ಬರುತ್ತೆ ಅಷ್ಟೇ. ಇವಾಗಲೇ ಕಲರ್ ಹಾಕೋದಿದ್ರೆ ಈ ಶುಗರ್ಗೆ ಕಲರ್ ಹಾಕಿಬಿಡಿ, ಅಂದರೆ ಪೂರಿಗಳು ಕಲರ್ಫುಲ್ಲಾಗಿ ಚೆನ್ನಾಗಿ ಬರುತ್ತೆ. ಈ ಥರ ಒಂದೆಳೆ ಪಾಕ ಬಂದಿದೆಯೋ ಇಲ್ಲವೋ ಅಂತ ನೋಡಿ, ಬಂದಿತ್ತು ಒಂದೆಳೆ ಪಾಕ, ಅದು ಕಟ್ಟಾಗಿದೆ ವಿಡಿಯೋ. ಇವಾಗ ಗ್ಯಾಸ್ ಆಫ್ ಆದ ತಕ್ಷಣವೇ ಒಂದೊಂದು ಪೂರಿನ ಆ ಶುಗರಲ್ಲಿ ಡೀಪ್ ಮಾಡಿ, ಫುಲ್ ಡೀಪಾಗಿ ಮಾಡಿ, ಇಲ್ಲದೆ ಹೋದರೆ ಒಂದು ಕಡೆ ಸ್ವೀಟು ಒಂದು ಕಡೆ ಸಪ್ಪೆ ಆ ಥರ ಆಗಿಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಅದನ್ನು ಡೀಪ್ ಮಾಡಿ ತೆಗೆದು ಎತ್ತಿಟ್ಕೊಳ್ಳಿ. ಒಂದೆಳೆ ಪಾಕ ತೆಗೆಯೋದನ್ನು ಮಾತ್ರ ಮರಿಬೇಡಿ, ಇಲ್ಲದೆ ಹೋದರೆ ಇದು ವಾಪಸ್ ಹಿಟ್ಟು ಥರ ಆಗಿಬಿಡುತ್ತೆ. ಪಾಕ ಇದ್ದರೆ ಚೆನ್ನಾಗಿ ಬರುತ್ತೆ. ನನ್ನ ರೆಸಿಪಿಗಳು ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಕೊಡೋದನ್ನು ಮಾತ್ರ ಮರಿಲೇಬೇಡಿ ನೀವು. ಈ ಥರ ಇದನ್ನು ತೆಗೆದು ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡ್ಬಿಡೋಣ. ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ ನಾನು. ಇದಕ್ಕೆ ಡ್ರೈ Coconnet ಸೇರಿಸ್ತಾ ಇದ್ದೀನಿ. ನೀವು ಡ್ರೈ ಫ್ರೂಟ್ಸ್ ಕೂಡ ಸೇರಿಸ್ಬೋದು ಅಂತ ನಾನು ಮೊದಲೇ ಹೇಳಿದ್ದೆ. ನಿಮ್ಮ ಇಷ್ಟದ ಮೇರೆಗೆ ಸ್ವೀಟನ್ನು ರೆಡಿ ಮಾಡ್ಕೊಳ್ಳಿ. ಇದನ್ನು ಪೀಸ್ ಪೀಸ್ ಆದರೂ ಮಾಡ್ಕೋಬೋದು, ಅಥವಾ ಇದೇ ಥರನಾದರೂ ಇಡಬಹುದು. ಅದು ಮಡ್ಚೋಕೆ ಬಂದರೆ ಸರಿ, ಇಲ್ಲದೆ ಹೋದರೆ ಹಾಗೇ ಇರಲಿ, ಅದು ಏನೂ ಆಗೋದಿಲ್ಲ. ತುಂಬ ಚೆನ್ನಾಗಿ ಪಾಕವನ್ನು ಏರ್ ತೊಗೊಂಡ್ರೆ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಆ ಥರ ಬೇಕಿದ್ದರೂ ನೀವು ಮಾಡಬಹುದು. ಇಲ್ಲ ಸ್ಮೂತಾಗಿ ಬೇಕಂದರೆ ಈ ಪಾಕವನ್ನು ಒಂದೆಳೆ ತೊಗೊಳ್ಳಿ, ಕ್ರಿಸ್ಪಿಯಾಗಿ ಬೇಕಂದರೆ ಸ್ವಲ್ಪ ಏರಾಗಿ ಪಾಕ ತೊಗೊಳ್ಳಿ. ತುಂಬ ಚೆನ್ನಾಗಿ ಬಂದಿತ್ತು, ತುಂಬಾ ಟೇಸ್ಟ್ ಆಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಪ್ರತಿಯೊಂದಕ್ಕೂ ಕೂಡ ಈ ಥರ ಹಿಟ್ಟೇನು ರೆಡಿ ಮಾಡ್ಕೊಂಡಿದ್ದಲ್ಲ, ಹುರ್ಗಡ್ಲೆ ಹಿಟ್ಟನ್ನು ಅದನ್ನು ಮೇಲಕ್ಕೆ ಹಾಕಿ ಈ ಥರ ಚೆನ್ನಾಗಿ ಡೆಕೋರೇಷನ್ ಮಾಡಿ ಊಟಕ್ಕೆ ಕೊಡಿ, ತುಂಬ ಚೆನ್ನಾಗಿರುತ್ತೆ. ಪ್ರತಿಯೊಂದನ್ನು ಕೂಡ ಇದೇ ಥರ ಡೀಪ್ ಮಾಡಿ ಎತ್ತಿಟ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಆಗಿದ್ದರೆ ಒಂದು 4-5 ದಿನ ಕೂಡ ಸ್ಟೋರ್ ಮಾಡಿ ಇಟ್ಕೋಬೋದು, ಏನೂ ಆಗೋದಿಲ್ಲ ಇದು. ಈ ಸ್ವೀಟನ್ನು ಚೆನ್ನಾಗಿ ಬರುತ್ತೆ, ಒಂದು ಸಲ ಟ್ರೈ ಮಾಡಿ. ಇವು ಗೋಧಿ ಹಿಟ್ಟಿನ ಪೂರಿ ಆಗಿರೋದ್ರಿಂದ ಯಾವುದೇ ರೀತಿಯಾದಂಥ ಹೆಲ್ತ್ ಪ್ರಾಬ್ಲಮ್ ಆಗೋದೇ ಇಲ್ಲ, ತುಂಬಾ ಬೆಸ್ಟ್, ಒಳ್ಳೇದಂತ ಹೇಳ್ಬೋದು. ಈ ಸಕ್ಕರೆ ಪಾಕ ಇತ್ತಲ್ಲ, ಅದನ್ನು ಬೆಲ್ಲ ಪಾಕ ಬೇಕಿದ್ದರೂ ಮಾಡ್ಕೋಬೋದು, ಬೆಲ್ಲದಲ್ಲೇ ಮಾಡ್ಕೊಳ್ಳಿ, ಇನ್ನೂ ಚೆನ್ನಾಗಿ ಬರುತ್ತೆ. ಪೂರಿ ಪ್ರಮಾಣ ಸ್ವಲ್ಪ ಇದ್ದ ಕಾರಣ ನಾನು ಸಕ್ಕರೆ ಯೂಸ್ ಮಾಡಿದ್ದೀನಿ, ಇಲ್ಲದೋದ್ರೆ ಬೆಲ್ಲದಲ್ಲಿಯೇ ಮಾಡ್ಕೊಳ್ಳಿ ನೀವು, ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು. ಬೇಕ್ರಿಯಲ್ಲಿ ಸ್ವೀಟ್ ಇರುತ್ತಲ್ಲ ಅದೇ ಥರ ಕಾಣಿಸ್ತಾ ಇತ್ತು. ಯಾರು ಬೇಕಿದ್ದರೂ ತಿನ್ಬೋದು, ತುಂಬ ಪಳ್ಳಾಗಿ ಬರುತ್ತೆ.